Prabha News ಗೆ ಸ್ವಾಗತ. ನಾನು ಆಶಾ. ಶಿರಾ ತಾಲೂಕಿನ ಕಾಮಗೊಂಡನಹಳ್ಳಿ (ಪಟ್ಟನಾಯಕನಹಳ್ಳಿ ಕೇಂದ್ರ ಕಚೇರಿ) ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮ ಉದ್ಘಾಟಿಸಿದ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಜಿಎಸ್ ರವಿ, ಕಾಮಗೊಂಡನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ ಸೋಮಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಇ ನರಸಿಂಹಯ್ಯ, ನಿರ್ದೇಶಕರಾದ ಮಹಲಿಂಗಪ್ಪ, ದೇವರಾಜು, ಇ ಶಿವಾನಂದ್, ಓಬನಾಯ್ಕ, P N Gundaiah, T Ramakrishnappa, P R Manjula Thippeswamy, Sanchalappa, Lakshmamma Kantharaju, D C C bank ವ್ಯವಸ್ಥಾಪಕ ಲಕ್ಷ್ಮೀಕಾಂತ್, ಹೆಂದೊರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಮುಖಂಡರಾದ ಎನ್ ಜಿ ಕಾಂತರಾಜು, ಆನಂದ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಲಕ್ಷ್ಮೀದೇವಮ್ಮ, ಸಂಘದ ಕಾರ್ಯದರ್ಶಿ K Gayathramma, V Somashekaraiah, K H Sridhar, Govindaraju ಸೇರಿದಂತೆ ನೂರಾರು ರೈತರು ವಾರ್ಷಿಕ ಮಹಾಸಭೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಸಭಾಂಗಣವನ್ನು ಲೋಕಾರ್ಪಣೆಗೊಳಿಸಲಾಯಿತು.
ಕುಮಿಕರ ಅಂಬಾಸುತ ಅಮರ ವಿನುತ ಲಂಬೋದರ ಲಕುಮಿಕರ.
ಸಾವಿರದ ನಾನ್ನೂರ ಎಂಬತ್ನಾಲ್ಕು. ಇತರೆ ನಿಧಿಗಳು ಐವತ್ತು ಲಕ್ಷ ಎಂಬತ್ತಾರು ಸಾವಿರದ ನೂರ ಅರವತ್ತಾರು ರೂಪಾಯಿ ಅರವತ್ತಾರು ಪೈಸೆ. ಪಡೆದ ಸಾಲಗಳು ಐದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಮೂವತ್ತೈದು ಸಾವಿರ. ಠೇವಣಿಗಳು ಮೂವತ್ತಾರು ಲಕ್ಷ ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತ್ಮೂರು. ಸಿಬ್ಬಂದಿ ಠೇವಣಿಗಳು ಹದಿನೆಂಟು ಲಕ್ಷ ಐವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ನಾಲ್ಕು. ಸರ್ಕಾರದಿಂದ ಸಾಲ ಮತ್ತು ಸಹಾಯಧನ ಇಪ್ಪತ್ತೆಂಟು ಲಕ್ಷ ಐವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತಾರು. ಇತರೆ ಜವಾಬ್ದಾರಿಗಳು ತೊಂಬತ್ತೇಳು ಸಾವಿರದ ಎಂಟುನೂರ ನಲವತ್ನಾಲ್ಕು ರೂಪಾಯಿ ಅರವತ್ತೊಂದು ಪೈಸಾ. ಅವಕಾಶಗಳು ಇಪ್ಪತ್ತೇಳು ಲಕ್ಷ ನಲವತ್ತೆಂಟು ಸಾವಿರದ ಇನ್ನೂರ ಎಂಬತ್ತಾರು ರೂಪಾಯಿ. ವಿವರಗಳು: ನಗದು ಶುಲ್ಕ ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೊಂದು ರೂಪಾಯಿ. ಬ್ಯಾಂಕ್ ಲೆಕ್ಕಗಳು ಇಪ್ಪತ್ತೊಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಇನ್ನೂರ ಹದಿನೈದು ರೂಪಾಯಿ ನಲವತ್ತೆರಡು ಪೈಸೆ. ಹೂಡಿಕೆಗಳು ಒಂದು ಕೋಟಿ ತೊಂಬತ್ತು ಲಕ್ಷ ತೊಂಬತ್ಮೂರು ಸಾವಿರದ ಎಂಬತ್ನಾಲ್ಕು ರೂಪಾಯಿ ಇಪ್ಪತ್ತೈದು ಇಪ್ಪತ್ತು ಪೈಸೆ. ಸದಸ್ಯರಿಂದ ಬರಬೇಕಾದ ಸಾಲಗಳು ಆರು ಕೋಟಿ ಹದಿನಾರು ಲಕ್ಷ ನಲವತ್ತೆಂಟು ಸಾವಿರದ ಇನ್ನೂರ ಹತ್ತೊಂಬತ್ತು ರೂಪಾಯಿ. ಚರ ಮತ್ತು ಸ್ಥಿರಾಸ್ತಿಗಳು ಮೂವತ್ನಾಲ್ಕು ಲಕ್ಷ ಹನ್ನೊಂದು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ಇಪ್ಪತ್ತೊಂದು ಪೈಸೆ. ಇತರೆ ಬರಬೇಕಾದವುಗಳು ಒಂದು ಲಕ್ಷ ಅರವತ್ತೆರಡು ಸಾವಿರದ ಏಳ್ನೂರ ಐವತ್ತೊಂಬತ್ತು ರೂಪಾಯಿ. ನಾಲ್ಕು ಲಕ್ಷ ನಲವತ್ತೈದು ಸಾವಿರದ ನೂರ ಹದಿನೇಳು ರೂಪಾಯಿ ಮೂವತ್ತ್ಮೂರು ಪೈಸೆ.
ಒಟ್ಟು ಜುಮ್ಲಾ ಎಂಟು ಕೋಟಿ ಅರವತ್ತೈದು ಲಕ್ಷ ಇಪ್ಪತ್ತೆರಡು ಸಾವಿರದ ಇನ್ನೂರ ಅರವತ್ತೆಂಟು ರೂಪಾಯಿ ಎಂಬತ್ಮೂರು ಪೈಸೆ.
ಸಹಕಾರಿ ಸಂಘ ಅತ್ಯಂತ ಸುವ್ಯವಸ್ಥೆಯಾಗಿ ಬಹುಶಃ ದಿವಂಗತ ರಾಮಕೃಷ್ಣಪ್ಪನವರು ಏನು ಒಂದು ದಾರಿಯನ್ನು ಹಾಕ್ಕೊಟ್ಟಿದ್ರು, ಅವರ ಮಾರ್ಗದರ್ಶನದಲ್ಲಿ ಸಂಘ ನಡ್ಕೊಂಡು ಹೋಗ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ. ಈ ಸಂಘದಿಂದ ನಾನು ಅತ್ಯಂತ ಹತ್ತಿರದಿಂದ ನೋಡ್ಕೊಂಡ್ಬಂದಂಥ ಸಂದರ್ಭದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಾಗ್ಯೂ ಸಮೇತ ಸಂಘ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಕೊಂಡು ಅತ್ಯಂತ ಸುಸಜ್ಜಿತವಾಗಿ ಕಾರ್ಯನಿರ್ವಹಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಚಾರ. ಇವತ್ತು ಈ ಸಂಘದಲ್ಲಿ ಸುಮಾರು ಆರು ಕೋಟಿ ಎಂಬತ್ತಾರು ಲಕ್ಷ ರೂಪಾಯಿಗಳ ಕೆ ಸಿ ಸಿ ಸಾಲವನ್ನು ನೀಡಿದ್ದು, ಬಹುಶಃ ಇದು ತಾ ತಾಲ್ಲೂಕಿನಲ್ಲಿ ದಾಖಲೆಯನ್ನು ನಿರ್ಮಾಣ ಮಾಡಿದಂಥ ಸಂಘ ಒಂದು. ಮತ್ತು ಹುಣಸೆಹಳ್ಳಿಯನ್ನು ಬಿಟ್ಟರೆ ಎರಡನೇದು ಕಾಮಗೊಂಡನಹಳ್ಳಿ ಸಂಘ ದಾಖಲೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಂಘ ಅಂತ ನಾನಾದರೂ ಸಮೇತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಅತ್ಯಂತ ಹೆಮ್ಮೆಯಿಂದ ಇಚ್ಛೆ ಪಡ್ತು. ಇವತ್ತು ಸುಮಾರು ಹತ್ತು ಲಕ್ಷ ರೂಪಾಯಿಗಳ ಬಳಕೆ ಸಾಲವನ್ನು ನೀಡಿದ್ದು, ಇವತ್ತು ಸುಮಾರು ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳ ವಾಹನ ಸಾಲವನ್ನು ನೀಡಿದ್ದು, ಇವತ್ತು ಸುಮಾರು ಎರಡೂವರೆ ಲಕ್ಷ ರೂಪಾಯಿಗಳ ಚಿನ್ನಾಭರಣವನ್ನು ಸಾಲವನ್ನು ನೀಡಿದ್ದು, ಯಾವುದೇ ಸಾಲಗಳು ಸುಸ್ತಿ ಆಗದ ರೀತಿಯಲ್ಲಿ ಆ ಸಾಲಗಳನ್ನೆಲ್ಲನ ವಸೂಲಿ ಮಾಡೋದ್ರಲ್ಲಿ ಆಡಳಿತ ಮಂಡಳಿಯವರು ಅತ್ಯಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ಕೊಂಡು ಬಂದು ಇವತ್ತು ಆಡಳಿತ ಮಂಡಳಿಯವರು ಸಮೇತ ಅತ್ಯಂತ ಚುರುಕಾಗಿ ಕಾರ್ಯನಿರ್ವಹಣೆ ಮಾಡಿರೋದ್ರಿಂದ ಇಲ್ಲಿಂದ ಸಿಬ್ಬಂದಿ ವರ್ಗದವರು ಸಮೇತ ಅದೇ ರೀತಿ ಸಂಘದ ಶ್ರೇಯೋಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ನಾನು ಸಮೇತ ನಿರ್ದೇಶಕನಾದಂಥ ಸಂದರ್ಭದಲ್ಲಿ ಈ ಸಂಘದ ಶ್ರೇಯೋಭಿವೃದ್ಧಿಗೆ ಅನೇಕ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದ್ದು, ಸುಮಾರು ನಮ್ಮ ಗುಂಡಣ್ಣವ್ರು ಹೇಳ್ತಿದ್ರು, ಒಂದು ಕೋಟಿ ಸಾಲನೇ ಮನ್ನಾ ಆಗ್ತಾ ಇರಲಿಲ್ಲ, ಅವತ್ತು ಸಾಲ ಕೊಡಿಸ್ತೇ ಹೋಗಿದ್ರಿ ಅಂತ ಹೇಳಿ. ಅವತ್ತು ಸಮೇತ ಇದು ನನ್ನದೇ ಆದಂಥ ಸಂಘ, ಈ ಸಂಘಕ್ಕೆ ನನ್ನ ನನ್ನ ಯಾವತ್ತೂ ಸಮೇತ ತೊಡಗಿಸ್ಕೊಂಡಿರಬೇಕು ಅಂತ ಹೇಳಿ ಅತ್ಯಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಈ ಸಂಘದ ಶ್ರೇಯೋಭಿವೃದ್ಧಿಗೆ ನಾನು ಸಮೇತ ಕಾರಣೀಭೂತನಾಗಿದ್ದು, ಇನ್ನೂ ಅನೇಕ ಏನು ನಮ್ಮಿಂದ ಆಗ್ತಕ್ಕಂಥ ಯಾವುದೇ ರೀತಿಯ ಸಹಾಯವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ.